ವಿಶ್ವವಿದ್ಯಾನಿಲಯ ಅನ್ಕೊಂಡಿದ್ದೀರಾ, ಅಥವಾ ಆ ವಿಶ್ವವಿದ್ಯಾನಿಲಯದಿಂದ ಒಳ್ಳೆ ಪ್ರಾಡಕ್ಟ್ಸ್ ಬರಬೇಕು, ಒಳ್ಳೆ ವಿದ್ಯಾವಂತರು ಬರಬೇಕು, ಒಳ್ಳೆ ಪ್ರತಿಭಾವಂತರು ಬರಬೇಕು, ಪ್ರತಿಭೆ ಅರಳಬೇಕು, ಆ ಪ್ರತಿಭೆಯನ್ನ ಬೆಳೆಸಿ ಒಳ್ಳೆ ರಿಸರ್ಚ್, ಆವಿಷ್ಕಾರ, ತಂತ್ರಜ್ಞಾನ. ಇವತ್ತು ಗ್ರಾಮೀಣ ಭಾಗ ಏನು ಒಂದು ಅಭಿವೃದ್ಧಿ ಆಗ್ಬೇಕಾಗಿದೆ, ಉತ್ತಮ ಗುಣಮಟ್ಟದ ಜೀವನವನ್ನು ಕೊಡಬೇಕು, ನಗರಕ್ಕೆ ವಲಸೆ ಬರಬಾರ್ದು, ಅಲ್ಲಿ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಒಂದು ಅಭಿವೃದ್ಧಿಯನ್ನ ಕಾಣಬೇಕು, ಸದೃಢವಾಗಬೇಕು, ಮೂಲಭೂತ ಸೌಕರ್ಯ ಚೆನ್ನಾಗಬೇಕು, ಅವರಲ್ಲಿ ಆಲೋಚನೆಗಳು ಚೆನ್ನಾಗಿ ಉತ್ತಮ ಸೌಕರ್ಯ ಕೊಡಬೇಕು. ಅದನ್ನ ಕೊಡ್ಲಿಕ್ಕೋಸ್ಕರ ಈ ವಿಶ್ವವಿದ್ಯಾನಿಲಯನ ಪ್ರಾರಂಭ ಮಾಡಿರೋದು. ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ, ನಾನು ಹೇಳಿದವರು ವೈಸ್ ಚಾನ್ಸಲರ್ ಆಗ್ತಾರಾ ಇಲ್ವೋ ಅನ್ನುವಂತ ಸಣ್ಣ ಮಟ್ಟಕ್ಕೆ ಇಳಿದ್ಬಿಡ್ತಾರೆ. We have to grow beyond all this things. ಇದು ಸಣ್ಣ ಏನೊಂದು ವಿಶ್ವವಿದ್ಯಾನಿಲಯದ ಇಲ್ಲಿ ವೈಸ್ ಚಾನ್ಸಲರ್ಗಳಿಗೆ ಎಷ್ಟು ನೀವು ಹಣ ಕೊಟ್ಟು ಎಷ್ಟು ಪ್ರಾಡಕ್ಟ್ ತೆಗ್ದೀರಾ, ಎಷ್ಟು ಸ್ಟೂಡೆಂಟ್ ಆಚೆ ಬರ್ತಿದ್ದಾರೆ, ಏನಾಗ್ತಿದೆ ಅನ್ನೋದು ಇಲ್ಲೆಲ್ಲ ಮಿಕ್ಸಪ್ ಆಗಿ ಏನಾಗಿದೆ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ಆದ್ರೆ ಇವತ್ತು ನೀವು ದಯವಿಟ್ಟು ನನ್ನ ಒತ್ತಾಯ, ಇವತ್ತೇನ್ ನಾನು ಒಂದು ನಿಮ್ಮನ್ನ ವಿರೋಧಿಸ್ಬೇಕು ಅಥವಾ ತೆಗಳಬೇಕು ಅನ್ನುವಂತ ವಿಚಾರಕ್ಕೋಸ್ಕರ ಮಾತಾಡ್ತಿಲ್ಲ. ಇದು ರಾಜ್ಯದ ಜನರ ಭವಿಷ್ಯ ಮತ್ತು ಒಂದು ಪಂಚಾಯತ್ ರಾಜ್ ಬಹಳ ಉತ್ತಮವಾಗಿ ಬೆಳಿಬೇಕು. ಏನೊಂದು ಆರ್ಟಿಕಲ್ 73ರ ಅಡಿಯಲ್ಲಿ ಏನೋ ಒಂದು ಆಶಯ ಇದೆ, ಗ್ರಾಮೀಣ ಭಾಗ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಎಲ್ಲ ಸದಸ್ಯರ ಅಪೇಕ್ಷೆ ಇದೆ. ಆ ಅಪೇಕ್ಷೆ ಪೂರ್ವಕವಾಗಿ ನಿಮ್ಮಲ್ಲಿ ನಾನು ಸವಿನಯವಾಗಿ ಕೇಳ್ಕೊಳ್ಳೋದು, ಈ ಬಿಲ್ಲನ್ನ ತಾವು ಹಿಂದೆ ಪಡೀರಿ, ನಮ್ಮನ್ನು ಒಂದಿಷ್ಟು ಚರ್ಚೆ ಮಾಡಿ ಕೇಳ್ಕೊಳ್ಳಿ. ಇವತ್ತು ಪಬ್ಲಿಕ್ ಡೊಮೈನ್ಗೂ ಹಾಕಿ ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿ ಯಾವ ರೀತಿ ತಗೊಂಡೋಗ್ಬೇಕು, ಪ್ರೋಗ್ರೆಸ್ ತಗೊಂಡೋಗ್ಬೇಕು ಅಂತಿದ್ರೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಯಾಕಂದ್ರೆ ಸರ್ಕಾರ ಅನ್ನುವಂಥದ್ದು ಒಂದೆಲ್ಲೋ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ, it is A progressive ಆಗಿರುವಂತಹ ಮುಂದುವರೆದ ಭಾಗವಾಗಿರ್ಬೇಕು. ಹಾಗಾಗಿ ಇವತ್ತಿನ ಈ ಗವರ್ನರ್ ಅವ್ರನ್ನ ಈ ಸ್ಥಾನದಿಂದ ಪಲಟನ ಮಾಡ್ತಿರೋದು, ತೆಗೆದಾಕ್ತಿರುವಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಜಕ್ಕೂ ನೀವು ಪ್ರೋಗ್ರೆಸಿವ್ ಆಗಿ ಮುಖ್ಯಮಂತ್ರಿಯವ್ರು ಮಾಡೋದ್ ಬದಲು ಬೋರ್ಡ್ ಆಫ್ ಗವರ್ನರ್ಸ್ ಕಾನ್ಸೆಪ್ಟ್ ನಲ್ಲಿ ಮಾಡಿ, ಅಲ್ಲಿ ಚೇರ್ಮನ್ಶಿಪ್ ತಂದು, ರೊಟೇಷನ್ ತಂದು, ಆ ಒಂದು ಸಂಸ್ಥೆಯಲ್ಲಿ ಆ ಸ್ವಾಯತ್ತತೆಯನ್ನು ಕಂಡು ಅಲ್ಲೇ ವೈಸ್ ಚಾನ್ಸಲರ್ ಅಪಾಯಿಂಟ್ ಮಾಡ್ಲಿಕ್ಕೂ ಅವಕಾಶ ಸಿಗುತ್ತೆ. Vice chancellor, board of management, board of governors ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಲಿಕ್ಕಾಗತ್ತೆ. ಸೊ ಆ ರೀತಿ ನಿರ್ಣಯಗಳನ್ನ ತಗೊಳ್ಳಿ. ಈ ಏನ್ ನಿರ್ಣಯ ತಗೊಳಕ್ ಕೊಟ್ಟಿದ್ದೀರಾ, ಇದು ಓನ್ಲಿ ಕನ್ಫ್ರಂಟೇಷನ್, ಕಾಂಟ್ರವರ್ಸಿ, ನಿಮ್ಮ ಹಗೆತನ, ದ್ವೇಷ, ವೈಮನ್ಸು ಇಷ್ಟೇ, ಇದ್ರಲ್ಲಿ ಏನಿಲ್ಲ ಪಾಟೀಲ್ರೆ. ಇದು ಯಾಕೆಂದ್ರೆ ನೀವು ಬಹಳ ಕನ್ಸಿಟ್ಕೊಂಡು ಗದಗ್ನಲ್ಲಿ ನಿಮ್ಮೂರಿನಲ್ಲಿ ಮಾಡಿದ್ದೀರಾ ಸರ್, ಅದು ಅರ್ಥ ಆಗತ್ತೆ ನನಗೆ. ಆದ್ರೆ ನಾವು ಇವನ್ ಪರಮೇಶ್ವರ್ ಸಾಹೇಬರು ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟಿ ಆಕ್ಟ್ ಅನ್ನು 2000ರಲ್ಲಿ ತಿದ್ದುಪಡಿ ಹೊಸ ಕಾಯ್ದೆನೇ ತಂದಂತವ್ರು, ಹೊಸ ಕಾನೂನೇ ತಂದಂತವ್ರು. ಯಾವೊಂದು ಹಿನ್ನೆಲೆ ಮುನ್ನೆಲೆ ಮತ್ತು ಈ ಇಲಾಖೆನಲ್ಲಿ ಕೆಲಸ ಮಾಡಿ ನಾವು ಸ್ಟೂಡೆಂಟ್ ಲೀಡರ್ ಆಗಿರೋ ಇದೇ ಕ್ಷೇತ್ರದಲ್ಲಿ ಬೆಳೆದು ಬಂದವರು ಸರ್.
ಹಾಗಾಗಿ ಈ ಕಾಲಕ್ಕೆ ಪ್ರಸ್ತುತವಾಗಿರೋದು ಎರಡೇ ವಿಚಾರ ಸರ್, ಎರಡೇ ವಿಚಾರ. ಯಾವ್ದನ್ನು ಬಲವಾಗಿ ಹಿಡಿತೀವೋ ಆವಿಷ್ಕಾರ ಮತ್ತು ತಂತ್ರಜ್ಞಾನ. ಈ ಆವಿಷ್ಕಾರ ಮತ್ತು ತಂತ್ರಜ್ಞಾನ ಅನ್ನುವಂಥದಕ್ಕೆ ಸಾಕಷ್ಟು ಒತ್ತು ಕೊಟ್ಟು ಯಾವುದೇ ವಿಶ್ವವಿದ್ಯಾನಿಲಯ ಹೊಸತನವನ್ನು ಪಡ್ಕೊಂಡು ಮುಂದೆ ಕೂಡ ಹೆಜ್ಜೆ ಇಡಬೇಕು ಅಂದ್ರೆ ಅದಕ್ಕೆ ಸ್ವಾತಂತ್ರ್ಯ ಕೊಡಬೇಕು. ಈ ಸ್ವಾತಂತ್ರ್ಯವನ್ನು ಕೊಡ್ಲಿಕ್ಕೆ ವಿರುದ್ಧವಾಗಿದೆ ಈ ಕಾಯ್ದೆ. ಈ ತಿದ್ದುಪಡಿ ಏನಿದೆ ಅದಕ್ಕೆ ವಿರುದ್ಧವಾಗಿದೆ. ಹಾಗಾಗಿ ಒತ್ತು ಒತ್ತು ಹೇಳ್ತಾ ಇದ್ದೀನಿ, ನಿಮ್ ಸಮಯ ತಗೊಂಡ್ರು. ಹಾಗಾಗಿ ನೀವು ಒಂದು ದೊಡ್ಡತನ ಇಟ್ಕೊಂಡು ಒಂದು ದೊಡ್ಡ ಮನ್ಸು ಮಾಡಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಇದನ್ನ ಯಾವ್ದು ಪ್ರತಿಷ್ಠೆಯಾಗಿ ತೊಗೊಳಕ್ ಹೋಗ್ಬಿಡಿ. ನೀವು ಇನ್ನೂ ಬಹಳ ಭವಿಷ್ಯ ಇರೋರು. ಈ ಕನ್ಫ್ರಂಟೇಷನ್ ಅಲ್ಲಿ ಹೋಗಿ ಡಿಕ್ಕಿ ಹೊಡ್ಕೊಳ್ಳೋಂಥ ಕೆಲಸಗಳು ಮಾಡ್ಕೋಬೇಡಿ, ಪ್ರೋಗ್ರೆಸಿವ್ ಮಾಡಿ. ಬೋರ್ಡ್ ಆಫ್ ಗವರ್ನರ್ಸ್ ಕಾನ್ಸೆಪ್ಟ್ ಅನ್ನಿ ನಾವು ಆಗ್ಲೇ ಪ್ರಪೋಸ್ ಮಾಡಿರೋ ರೀತಿನಲ್ಲಿ ನಮ್ಮ ಸ್ಟೇಟ್ ಅಲ್ಲಿ ಬೇರೆ ಬೇರೆ ಖಾಸಗಿನಲ್ಲಿದೆ, ಅದನ್ನು ಸರ್ಕಾರದಲ್ಲಿ ನೀವು ತರೋ ಮೂಲಕ ನಿಮ್ಮ ಫಿಲಾಂಥ್ರಫಿ, ಇಂಡಸ್ಟ್ರಿ ಎಲ್ಲರನ್ನೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸುಲಭವಾಗಿ ಒಳ್ಳೆ ದಿಗ್ಗಜರುಗಳನ್ನ ಈ ಯೂನಿವರ್ಸಿಟಿಗಳಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ, ಬೋರ್ಡ್ ಆಫ್ ಗವರ್ನರ್ಸ್ ನಲ್ಲಿ ತರ್ಲಿಕ್ಕೆ ಸಾಧ್ಯವಾಗಿದೆ ಅಂತ ತಿಳಿಸ್ತಾ, ಮತ್ತೇನು ಬೇರೆ ರೀಕಾನ್ಸ್ಟಿಟ್ಯೂಟ್ ಅಂತ ಏನೋ ಹೇಳಿದ್ದಾರೆ, ಅದ್ರಲ್ಲಿ ನೀವು ಟೆನ್ಯೂರೇ ಡಿಫೈನ್ ಮಾಡಿಲ್ಲ, ಟೆನ್ಯೂರ್ ಡಿಫೈನ್ ಮಾಡಿಲ್ಲ. ನೀವು ಎಕ್ಸ್ ಅಫಿಷಿಯೋ ಮೆಂಬರ್ಸ್ಗೆ ಕಂಟಿನ್ಯೂಸ್ ಆಗಿ ಬೈ ಪೊಸಿಷನ್ ನೀವು ಕೊಡಬೇಕು ಅಂತಿದ್ದೀರಾ, ಆದ್ರೆ ಅಲ್ಲೇನ್ ನೀವು ಟೆನ್ಯೂರ್ ಏನ್ ಡಿಫೈನ್ ಮಾಡ್ಕೊಂಡಿಲ್ಲ, ನೀವೇನ್ ಟೆನ್ಯೂರ್ ಅಲ್ಲೇನ್ ಡಿಫೈನ್ ಮಾಡ್ಕೊಂಡಿಲ್ಲ, 3 ಇಯರ್ಸ್ ಅಂತ ಏನು ಹಾಕೊಂಡಿಲ್ಲ, ಸ್ಪೆಸಿಫಿಕ್ ಆಗಿ ಹಾಕೊಂಡಿಲ್ಲ. ನೀವು ನಾಮಿನೇಟ್ ಮಾಡ್ಕೋತೀನಿ ಅಂತ ಹೇಳಿದ್ದೀರ ಹೊರತು ಟೆನ್ಯೂರ್ ಏನು ಹಾಕೊಂಡಿಲ್ಲ. ರೀಕಾನ್ಸ್ಟಿಟ್ಯೂಟ್ ಮಾಡಲೇಬೇಕಾಗತ್ತೆ, ರೀಕಾನ್ಸ್ಟಿಟ್ಯೂಷನ್ ಮಾಡಲೇಬೇಕಾಗತ್ತೆ, ಕಾನ್ಸ್ಟಿಟ್ಯೂಟ್ ಅಂಡ್ ರೀಕಾನ್ಸ್ಟಿಟ್ಯೂಟ್ ಮಾಡಲೇಬೇಕಾಗತ್ತೆ. ಅದು ಯಾಕಂದ್ರೆ ಟೆನ್ಯೂರ್ ಬೇಸ್ಡು ರಿಮೈನಿಂಗ್ ಪೀರಿಯಡ್ಗೆ ಮಾಡ್ತಿರೋ, ಫುಲ್ ಪೀರಿಯಡ್ಗೆ ಮಾಡ್ತಿರೋ, ರಿಮೈನಿಂಗ್ ಪೀರಿಯಡ್ಗೆ ಯಾವುದೇ ಮಧ್ಯದಲ್ಲಿ ಬಿಟ್ಟು ಹೋದ್ರು ನೀವು ಮಧ್ಯದಲ್ಲಿ ಅವ್ರನ್ನ ಸೇರಿಸ್ಕೊಳ್ಳೇಬೇಕಾಗತ್ತೆ. ಮತ್ತು UGC ಪ್ರಕಾರವಾಗಿ ವೈಸ್ ಚಾನ್ಸಲರ್ ನಾಮಿನೇಷನ್ಸ್ಗಳು ಮಾಡೋಕ್ಕೆ ನೀವೇನು ಅಳವಡಿಸ್ಕೊಂಡಿದ್ದೀರಾ, ಓಕೆ, welcome. But ಇಷ್ಟು ಟೆನ್ಯೂರ್ನಲ್ಲಿ 10 ವರ್ಷ it's A long ಇದಿರ್ತದೆ ಬಿಡಿ. ಏನು ಮಾಡ್ಕೊಂಡಿದ್ದೀರಾ UGC ಪ್ರಕಾರವಾಗಿ ಮಾಡ್ಕೊಂಡಿದ್ದೀರಾ, ಮಾಡ್ಕೊಳ್ಳಿ. ಆದರೆ ಇದನ್ನು ಏನು ನಿಮ್ಮ 26 ಮತ್ತು 33 ಅದನ್ನು ಸರಿ ಇಲ್ಲ, ಅದನ್ನು ನೋಡ್ಕೊಳ್ಳಿ. ಬಟ್ ನನ್ನ ಸಜೆಷನ್ನು, ದಯವಿಟ್ಟು ಈ ಕನ್ಫ್ರಂಟೇಷನ್ ಚಾನ್ಸಲರ್ನ, ರಾಜ್ಯಪಾಲರನ್ನ ಚಾನ್ಸಲರ್ ಸ್ಥಾನದಿಂದ ತೆಗೆದಾಕಿ ಕನ್ಫ್ರಂಟೇಷನ್ ಹೊಸ ಏನು ಒಂದು ಡೈವರ್ಷನ್ ಟ್ಯಾಕ್ಟಿಕ್ಸೋ ಅಥವಾ ಡೈವರ್ಷನ್ ಮಾಡಬೇಕು, ಅಥವಾ ಒಂದು ಹೊಸ ಇಶ್ಯೂ ಕ್ರಿಯೇಟ್ ಮಾಡ್ಕೋಬೇಕು, ಅಥವಾ ಡಿಸ್ಟ್ರಾಕ್ಷನ್ ಕ್ರಿಯೇಟ್ ಮಾಡಬೇಕೋ, ಅಥವಾ ಅಟೆನ್ಷನ್ ಡಿವೇಟ್ ಮಾಡಬೇಕಾ, ಇದಕ್ಕೋಸ್ಕರ ಬೇರೆ ಪ್ರಸ್ತುತವಾಗಿರುವಂಥ ಎಲ್ಲ ವಿಚಾರ ಬಿಟ್ಟು ಇದೊಂದು ಕನ್ಫ್ರಂಟೇಷನ್ಗೆ ಒಟ್ಟಿದ್ದಾರೆ ಸಭಾಧ್ಯಕ್ಷರೇ. ಯಾರು ರಾಜ್ಯಪಾಲರ ಜೊತೆ ಕನ್ಫ್ರಂಟೇಷನ್ಗೆ ಹೋಗ್ತಿದ್ದಾರೆ, ಇದು ಪ್ರೋಗ್ರೆಸಿವ್ ಬಿಲ್ ಆಗಿಲ್ಲ. ಬಹಳ ಯುವಕರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅಂತವ್ರು ಇಂಥ ಒಂದು ಒಳ್ಳೇದನ್ನ ಬಯಸ್ತಿದ್ದು ನಿಮ್ಮಿಂದ, ಒಳ್ಳೆ ವಿಚಾರಗಳು, ಒಳ್ಳೆ ಸುಧಾರಣೆಗಳು ತರ್ತೀರಾ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಇದು ನೋಡ್ರಿ ಈ ರೀತಿ ರಿಟ್ರೋಗ್ರೇಡ್ ಆಗಿದೆ. ಹಾಗಾಗಿ ನಾನು ಇವರಿಗೆ ಇದನ್ನ ಸಲಹೆಯನ್ನು ಕೊಟ್ಟು ನನ್ನ